ಹಾಯ್ ಎಲ್ಲ ರೈತರಿಗೂ Krushi Udyama ಚಾನಲಿಗೆ ಸ್ವಾಗತ. ಇವತ್ತಿನ ವಿಡಿಯೋ ರೈತರೇ, ನಿಮಗೆ ಇವಾಗ ಮಳೆ ಬಂದು ಮತ್ತು ಬಿಸಿಲು ಬಂದರೆ ನಿಮಗೆ ಹುಳ ಯಾವ ಥರ ಉತ್ಪತ್ತಿ ಆಗ್ತವೆ, ಅದಕ್ಕೆ ಏನು ಪರಿಹಾರ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನೋಡಿ. ನೋಡಿ ರೈತರೇ, ಇವಾಗ ಅತಿ ಹೆಚ್ಚು ಮಳೆ ಬಂದಾಗ ಈ ಹುಳ ನೀರಿನ ಮೇಲೆ ತೇಲುತ್ತೆ ನೋಡಿ, ನೋಡ್ತಾ ಇರ್ಬೋದು ನೀವು. ಇಲ್ಲಿ ತೋರಿಸ್ತಾ ಇದ್ದೀನಿ. ಇದು ಇದು ನೋಡಿ, ಈ ಕೊಟ್ಟೆ ಇದೆಯಲ್ಲ, ಈ ಥರ ಈ ಕೊಟ್ಟೆ ನೋಡಿ, ಈ ಹುಳ ಈ ಥರ ಮಾಡ್ಕೊಂಡು ಈ ಥರ ಕೊಟ್ಟೆನ ಇಲ್ಲಿ ಇದ್ರಾಗೆ ನೀರಿನ ಮೇಲೇ ಈಚೆ ಸಸಿಯಿಂದ ಆಚೆ ಸಸಿಗೆ ಈ ಕೊಟ್ಟೆಯಿಂದ ಹೋಗ್ತವೆ ನೋಡಿ. ಈ ಇದ್ರಾಗ ಈ ಹುಳ ಇದೆ ಇದೆ ರೈತರೆ, ಈ ಥರ ಹುಳ ಇದೆ ಇದ್ರಾಗೆ. ಈ ಕೊಟ್ಟೆ ಎಲ್ಲ ಗದ್ದೆಯಲ್ಲಿ ನೋಡಿ ನೋಡಿ ಸುಮಾರು ಸುಮಾರು ಇದ್ದಾವೆ ನೋಡಿ. ಈ ಥರ ಇಲ್ಲೊಂದು ಬುಡದಾಗೆ ಈ ಥರ ನೋಡಿ ನೇತಾಡ್ತಾ ಇದೆ ನೋಡಿ ಈ ಕೊಟ್ಟೆ. ಇಲ್ಲಿ ಈ ನೋಡಿ ನೀವು ನೋಡ್ತಾ ಇರ್ಬೋದಲ್ಲ, ಈ ಇದು ಇದೇ ಹುಳ, ಇದೇ ಹುಳ ಈ ಇರೋ ಬರೋನೆಲ್ಲ ಸಸಿನೆಲ್ಲ ನೀವು ತಿಂದು ಹಾಕುತ್ತೆ ನೋಡಿ. ಇದ್ರ ಒಳಗಡೆ ಹುಳ ಇದೆ ರೈತರೆ. ಇದಕ್ಕೆ ನೀವು ನಿಮ್ಮ ಹತ್ತಿರದ ಕೃಷಿ ಮತ್ತು ಅಂಗಡಿಗೆ ಹೋಗಿ ನೀವು ಇದಕ್ಕೆ ನೀವು ಹುಳದ ಔಷಧಿ ನೋಡಿ, ಯಾವ ಥರ ಹುಳ ಬಿದ್ದಿದೆ ಅಂದರೆ ಈ ವರ್ಷ ಸಾಕಷ್ಟು ಎಲ್ಲ ಗದ್ದೆಲೂ ಎಲ್ಲ ರೈತರು ಹೇಳ್ತಾರೆ ನೋಡಿ, ಈ ಥರ ಹುಳ, ಹಸಿರು ಹುಳ ಈ ಕೊಟ್ಟೆ ಮಾಡಿಕೊಂಡು ರವಂಡು ನೀ ಸುತ್ತಕೊಂಡು ನೀರಿನ ಮೇಲೆ ಇನ್ನೊಂದು ಬುಡದಿಂದ ಇನ್ನೊಂದು ಬುಡಕ್ಕೆ ತೇಲಾಡುತ್ತೆ ನೋಡಿ. ನೀವು ನೋಡ್ತಾ ಇರ್ಬೋದಲ್ಲ, ಇದೇ ಥರನೇ ಪ್ರತಿಯೊಂದು ಸಸಿಲೂ ಇದೆ ಇದು ನೋಡಿ. ಪ್ರತಿಯೊಂದು ಗದ್ದೆಲೂ ಹಾಳಿ ಸೈಡಿಗೆ ನಿಮಗೆ ಸೈಡಿಗೆ ಬದಿ ತುಂಬಾ ಇದು ಹುಳ ತಿಂತಾ ಇದ್ದಾವೆ ನೋಡಿ. ಸಸಿ ಯಾವ ಥರ ಯಾವ ಥರ ಕಾಣ್ತಾ ಇದೆ, ಯಾವ ಥರ ಕಟ್ ಮಾಡಿದೆ ಅಂತ. ಪ್ರತಿಯೊಂದು ಬುಡದಾಗೂ ಈ ಥರ ಇದು ನಾವು ಔಷಧಿಯಿಂದಲೇ ಕಂಟ್ರೋಲ್ ಆಗುತ್ತೆ ಇದು ನೋಡಿ. ಈ ನೀರಿನ ಮೇಲೆ ಇದು ಇದರಿಂದ ತೇಲ್ತಾ ಹೋಗುತ್ತೆ ನೋಡಿ. ಈ ಥರ ಈ ಕೊ ನೋಡಿ ನೋಡ್ತಾ ಇರ್ಬೋದಲ್ಲ, ಈ ಥರ ಪ್ರತಿಯೊಂದು ಬುಡದಾಗೂ ಈ ಥರ ತೇಲ್ತಾ ಇರುತ್ತೆ. ಇದು ನಿಮಗೆ ಮಧ್ಯಾಹ್ನದ ಟೈಮಿಗೆ ಇದು ಈ ಸಸಿ ಮೇಲೆ ಬರುತ್ತೆ, ಸಸಿ ತಿನ್ನೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ನಾವು ಬಿಸಿಲು ಹೊತ್ತಿನಾಗ ಇದು ನೀರ ಮೇಲೆ ತಣ್ಣಗೆ ತೇಲ್ತಾ ಇರುತ್ತೆ, ಮತ್ತು ಮಧ್ಯಾಹ್ನದ ಹೊತ್ತಿಗೆ ಇದು ಸಸಿ ಮೇಲೆ ಬಂದು ಕುತ್ಕೊಳುತ್ತೆ. ನೋಡ್ತಾ ಇರ್ಬೋದಲ್ಲ ರೈತರೆ, ಇದು ಈ ವರ್ಷದ ಈ ಬೆಳೆಗೆ ಈ ಹಾನಿಕಾರವಾದ ಈ ಈ ಹುಳ ಅನ್ಬೋದು. ಇದು ನೋಡಿ, ಇದು ತುಂಬಾ ಗದ್ದೆಯಲ್ಲಿ ಸಾಕಷ್ಟು ಹೊಲ ಗದ್ದೆಗಳಲ್ಲಿ ಇದು ಹಾಳು ಮಾಡಿದೆ ನೋಡಿ. ಯಾವ ಥರ ಇದು ಕಾಣ್ತಾ ಇರ್ಬೋದಲ್ಲ ಈ ಹುಳ. ಇದಕ್ಕೆ ನಿಮಗೆ ಔಷಧಿಯಿಂದಲೇ ಪರಿಹಾರ. ನೀವು ಹತ್ತಿರದ ಔಷಧಿ ಅಂಗಡಿಗೆ ಹೋಗಿ ಈ ಔಷಧಿ ತಂದು ಸಿಂಪಡಿಸಿ. ನೋಡ್ತಾ ಇರ್ಬೋದಲ್ಲ ಈ ಹುಳ ನೋಡಿ ಯಾವ ಥರ ಕಾಣ್ತಾ ಇದೆ ಅಂದರೆ, ಇದು ತುಂಬಾ ಎಲ್ಲ ಸಸಿಯನ್ನು ನೈಟ್ ಟೈಮಿಗೆ ಇದು ತಿನ್ನುತ್ತೆ. ನೈಟು ಇದ್ರ ಕೆಲಸ ಸ್ಟಾರ್ಟ್ ಆಗುತ್ತೆ. ಈ ಈ ವಿಡಿಯೋ ಇಷ್ಟ ಆದರೆ ನಿಮಗೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ. Thank you.